ಮನೆಗೆ ಆಧಾರ ಸ್ತಂಭವಾಗಿದ್ದ ಮಗ ಜೈಲಿನಲ್ಲಿ ಸೆರೆವಾಸ. ಡಿ ಗ್ಯಾಂಗ್ನ A17 ಆರೋಪಿ ನಿಖಿಲ್ ನಾಯಕ ಕುಟುಂಬದ ಕಣ್ಣೀರ ಕಥೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ 17 ಆರೋಪಿಯಾಗಿರುವಂತಹ ನಿಖಿಲ್ ನಾಯಕ್ ಅನಾರೋಗ್ಯ ಪೀಡಿತ ತಂದೆ ದಿನನಿತ್ಯ ನರಳಾಟ, ದಿಕ್ಕು ತೋಚದೆ ಕಂಗಾಲಾಗಿರುವ ಕುಟುಂಬ. ಅನಾರೋಗ್ಯ ಪೀಡಿತರಾಗಿ ಹಾಸಿಗೆ ಹಿಡಿದಿರುವ ತಂದೆ, ಕಳೆದ 10 ವರ್ಷದಿಂದ ಹಾಸಿಗೆ ಹಿಡಿದಿರುವ ನಿಖಿಲ್ ತಂದೆ. ಸಹೋದರಿಯರನ್ನ ಓದಿಸುವ ಜವಾಬ್ದಾರಿ ಹೊತ್ತಿದ್ದ ನಿಖಿಲ್, ಮನೆ ಕೆಲಸ ಮಾಡ್ತಾ ಇದ್ದ ತಾಯಿ. ಹೀನ ಮಾನವಾದ ಸ್ಥಿತಿಯಲ್ಲಿ ನಮ್ಮ ಕುಟುಂಬವಿದೆ. ನಿಖಿಲ್ ನಾಯಕ ತಂದೆ ಲಾಲಾಜಿ ನಾಯಕ ಹೇಳಿಕೆ. ಸಂಪೂರ್ಣ ಮನೆ ನಿರ್ವಹಣೆಯ ಜವಾಬ್ದಾರಿ ಹೊತ್ತಿದ್ದ ಮಗ ಜೈಲಿಗೆ ಹೋದ ಬಳಿಕ ಮನೆ ನಿರ್ವಹಣೆ ಕಷ್ಟಕರ. ಸೆಕೆಂಡ್ ಇಯರ್ ಬಿಕಾಂ ಓದ್ತಾ ಇದ್ದ ನಿಖಿಲ್ ನಾಯಕ್ ಮನೆಯಲ್ಲಿನ ಕಷ್ಟವನ್ನ ಕಂಡು ಕಾಲೇಜು ಬಿಟ್ಟಿದ್ದ. ನಾನು ಹಾಸಿಗೆ ಹಿಡಿದ ಮೇಲೆ ನನ್ನ ಮಗ ಆಟೋ ಓಡಿಸ್ತಾ ಇದ್ದ. ಮಗನನ್ನ ನೋಡದೆ ಮನೆಯಲ್ಲಿ ಇರೋಕೆ ಆಗ್ತಾ ಇಲ್ಲ. ನಾವು ಬಡ ಪಾಪಿಗಳು ತುಂಬಾ ಕಷ್ಟದಲ್ಲಿ ಇದ್ದೇವೆ. ದೇವ್ರಾಣೆ, ನನ್ನ ಮಗ ಕೊಲೆ ಮಾಡುವಂತವನಲ್ಲ. ನನ್ನ ಮಗನಿಗೆ ಜಿರಳೆ ಕಂಡ್ರು ಕೂಡ ನೆಗೆದು ಹೋಗ್ತಾನೆ, ಅಷ್ಟು ಭಯ. ದೊಡ್ಡ ಮಗಳು ಸೆಕೆಂಡ್ PUC ಓದಿ ಮನೆಯಲ್ಲಿ ಇದ್ದಾಳೆ. ಚಿಕ್ಕ ಮಗಳನ್ನ ಸರ್ಕಾರಿ ಕಾಲೇಜಿಗೆ ಸೇರಿಸಿದ್ದೀವಿ. ಕಳೆದ 10 ವರ್ಷಗಳಿಂದ DVT ಕಾಯಿಲೆಗೆ ತುತ್ತಾಗಿ ಹಾಸಿಗೆ ಹಿಡಿದಿದ್ದೀನಿ. ದರ್ಶನ್ ಕಡೆಯವರು ಇದುವರೆಗೂ ಯಾರು ಕೂಡ ಭೇಟಿ ಮಾಡಿಲ್ಲ. ನನ್ನ ಮಗ ದರ್ಶನ್ ಸಿನಿಮಾ ಎಲ್ಲವನ್ನೂ ಕೂಡ ನೋಡ್ತಾ ಇದ್ದ. ದುನಿಯಾ ವಿಜಯ್ ಫಿಲ್ಮ್ ಕೂಡ ನೋಡ್ತಾ ಇದ್ದ. ಅವನಿಗೆ ಸಿನಿಮಾ ನೋಡೋದು ಅಂದ್ರೆ ಇಷ್ಟ. ಈ ಕೊಲೆ ಪ್ರಕರಣಕ್ಕೂ ನನ್ನ ಮಗನಿಗೂ ಯಾವುದೇ ಸಂಬಂಧವಿಲ್ಲ. ನಮಗೆ ದುಡ್ಡು ಕಾಸು ಏನೂ ಬೇಡ ಸ್ವಾಮಿ, ಮನೆಗೆ ಮಗ ಬಂದ್ರೆ ಸಾಕು. ಕೊಲೆ ಆರೋಪಿ ನಿಖಿಲ್ ನಾಯಕ್ ತಂದೆ ಲಾಲಾಜಿ ನಾಯಕ್ ಅವರ ನೋವಿನ ಮಾತು.
ಈಗ ಅವರೇ ದುಡಿಮೆ ಮಾಡ್ತಾ ಇತ್ತಲ್ವಾ?
ಹಾಂ, ಮಗ.
ಮಗ ದುಡಿಮೆ ಮಾಡ್ತಾ ಇತ್ತು. ಈಗ ಅಕ್ಕ ಅವರು ದುಡಿಮೆ.
ಅವನು ನನ್ನ ಕಂಡೀಷನ್ ನೋಡಿ, ಅವನು ಸೆಕೆಂಡ್ ಇಯರ್ BCom sir. ಅವನು ಡಿಸ್ಕೌಂಟ್ ಮಾಡಿ ಕೆಲ್ಸಕ್ಕೆ ಹೋಗ್ತಾ ಇದ್ದ.
ಹಾಂ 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 ಹಾಂ. ಓ, ನಿಮಗೆ ಈ ಥರ ಆರೋಗ್ಯ.
ಹಾಂ, ಹೆಚ್ಚು ಕಡಿಮೆ 9 ವರ್ಷದಿಂದ ನನ್ನ ಕಡೆಯಿಂದ ಏನೂ ಉಪಯೋಗ ಇಲ್ಲ ಮನೆ ಕಡೆ. ಹಾಂ, ಅದು ಆಟೋಮೆಟಿಕ್ ಸರ್.
ಏನಾಗಿದ್ದು ಕಾಲು?
ನಾನು ಜಾಬ್ ಮಾಡ್ತಾ ಇದ್ದವನು, ಚೆನ್ನಾಗೇ ಇದ್ದವನೇ, ನಿಮಗೆ ಇದ್ದವನು.
ಹಾಂ, ಓ, ಇದ್ದಕ್ಕಿದ್ದಾಗೆ ಈ ಥರ ಪ್ರಾಬ್ಲಮ್.
ಆಟೋಮೆಟಿಕ್. ನಾನು ಸ್ವಲ್ಪ ದಪ್ಪ ಇದ್ದೆ ಅವಾಗ,
ಹಾಂ ಹಾಂ ಹಾಂ.
ಚೆನ್ನಾಗಿದ್ದೇನೆ ಸರ್. ಆಟೋಮೆಟಿಕ್ ಹಂಗಾಗಿ ಮಲ್ಗೋದೆ.
ಆಗಲ್ಲ ಬಿಡಿ, ಕಾಲು ಹಿಂಗಿದ್ರೆ ಹೆಂಗೆ ನೀವು ಆಟ ಓಡಿಸ್ತೀರಾ?
ಇದಕ್ಕೋಸ್ಕರ ಒಂದು ಆಟೋ ಸಾಲ ಮಾಡಿ ತಗೊಂಡು ಅದನ್ನು ಮಾರ್ಕೊಂಡ್ವಿ ಸರ್.
ಅಂದ್ರೆ ಮಗನೇ ಆಧಾರ ಆಗಿದ್ರು ನಿಮ್ಮ ಮನೆಗೆ, ಕೆಲಸ ಮಾಡಿ.
ಅವನೇ ಆಧಾರ. ಹೌದು, ಅವಳು ಮನೆ ಕೆಲಸ ಮಾಡ್ತಾಳೆ.
ಹಾಂ ಹಾಂ ಹಾಂ. ಈಗ 3 ಜನ ಮಕ್ಕಳು ನಿಮಗೆ.
ಹಾಂ, 3 ಜನ.
ಅವ್ರು ಲಾಸ್ಟ್ ಅವರಾ ಮಿಕ್ಕಿ?
ಇಲ್ಲ ಸರ್, ಅವ್ನು ಏನಕ್ಕಾದ್ರೂ ಹೋದ್ನೋ.
ನಿಮ್ಮನ್ನು ಶೂಟ್ ಮಾಡ್ತಾ ಇದ್ದಾರೆ.
ಈಗ ನಿಮ್ಮ ಮಗ ಅಂತವನಲ್ಲ.
ದೇವ್ರಾಣೆ ಅವನಂತ ಅಲ್ಲ ಸರ್.
ಅಂದ್ರೆ ನಿಮ್ ಪರಿಸ್ಥಿತಿ ನೋಡೇ ಆತ ಓದೋದ್ ಬಿಟ್ಟ.
ಹೌದು
ಅಂದ್ರೆ ಮನೆ ಬಡತನದಿಂದ ಓದೋದ್ ಬಿಟ್ಟಿದ್ದ?
ಹೌದು ಸರ್.
ಹ್ಮ್
ಬೈಕ್ ತಗೊಂಡು
ಇನ್ನೊಂದು, ನೀವೆಲ್ಲ ಶೂಟ್ ಮಾಡ್ತೀರಾ, ಎಲ್ಲ ತೋರಿಸ್ತೀರಿ. ನಮ್ಗೇನಂದ್ರೆ ಇಬ್ರು ಹೆಣ್ಮಕ್ಳಿದಾರೆ, ಅವ್ರ ಬಗ್ಗೆ ನಮ್ಗೆ ಯೋಚನೆ. ಪರಿಸ್ಥಿತಿ ಹೀನಾಮಾನ ಆಗಿದೆ ಸರ್.
ಹ್ಮ್
ಆಚೆ ಕಡೆ ಮಖ ತರ್ಸೋದು ಒಂದು ನಾಚಿಕೆ ಆಗುತ್ತೆ. ಏನ್ ಮಾಡ್ತಾರೆ, ಈ ರೀತಿ ಬರುತ್ತೆ ನನ್ ಕನ್ಸು ಮನ್ಸಲ್ಲಿ ನೆನ್ಸಿರ್ಲಿಲ್ಲ ಸರ್.
ಈಗ ಮನೆ ಬಾಡಿಗೆ ಎಲ್ಲ ಕಟ್ಟುವಂಥದ್ದು, ಮನೆ ನಿರ್ವಹಣೆ ಮಾಡುವಂಥದ್ದು, ನಿಮ್ಮ ಆರೋಗ್ಯ ಸ್ಥಿತಿ ಯಾರು ನೋಡ್ಕೋತಾ ಇದ್ದಾರೆ?
ನನ್ನ ಮಗನೇ, ನನ್ನ ಮಗ, ನನ್ನ ಹೆಂಡತಿ. ನನ್ನ ಹೆಂಡತಿ ಇನ್ನೇನ್ ಮನೆ ಕೆಲಸದಲ್ಲಿ ಮಹಾ ಎಷ್ಟು ಬರತ್ತೆ ಸರ್. ಅವಳು ಮುಸ್ರೆ ಪಾತ್ರೆ ತೊಳೆದು ಬರ್ತಾಳೆ, ಏನ್ ಬರ್ಬೋದು ಅವಳಿಗೆ?
ಅಲ್ಲ, ನಿರ್ವಹಣೆ ಮಾಡಕ್ ಆಗ್ತಿದ್ಯಾ ನಿಮ್ಮ ಮಗ ಹೋದ್ಮೇಲೆ?
ಕಷ್ಟ ಇದೆ ಸರ್, ಕಷ್ಟ ಇದೆ.
ಎಷ್ಟು ಜನ ಮಕ್ಕಳು?
3 ಜನ ಮಕ್ಕಳು ಸರ್.
ಏನ್ ಕೆಲಸ ಮಾಡ್ತಿದ್ದ?
ಮಗ ಏನ್ ಓದ್ತಿದ್ದ? ಏನಕ್ಕೆ ಅವನು?
ಅವ್ನು ಸೆಕೆಂಡ್ ಇಯರ್ ಬೇಕಾ ಓದ್ತಾ ಇದ್ದ.
ಹ್ಮ್
ಈಗ ತಂಗಿಯನ್ನೆಲ್ಲ ಆತ ಓದಿಸ್ತಿದ್ನ?
ಹೌದು, ಅವನು ಸಪೋರ್ಟ್ ಇತ್ತು. ಯಾಕಂದ್ರೆ ನಾನು ಹೆಚ್ಚು ಕಡಿಮೆ 9-10 ವರ್ಷದಿಂದ ನಾನು ಮನೇಲಿ ಮಲಗಿದ್ದೀನಿ. ಆಟೋ ಓಡಿಸೋರು ಎಷ್ಟು ಮಹಾ ನಾನು ದುಡಿತೀನಿ, ನೋವು ನೋವು ಅಂತ ಬಂದ್ಬಿಡ್ತೀನಿ.
ಮಗನೇ ನೋಡ್ಕೋತಿದ್ದ.
ಅವನೇ ನೋಡ್ಕೊಡ್ತಾ ಇದ್ದ ಸರ್.
ಈ ಕೊಲೆ ಪ್ರಕರಣದಲ್ಲಿ ಸಿಲುಕಿದ್ದಾರೆ, ಏನಾಗ್ಬೇಡ ನಿಮ್ ಪರಿಸ್ಥಿತಿ?
ಅದಕ್ಕೆ ಏನಂತ ಉತ್ತರ ಕೊಡ್ಲಿ ಸರ್? ನಮ್ಮ ಬಾಯಿಂದ ಏನ್ ಹೊಡಬಲ್ದು ನೀವೇ ಯೋಚನೆ ಮಾಡಿ.
ಹ್ಮ್ ಹ್ಮ್
ನಾವ್ ಯಾರನ್ನು ನಾನ್ ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್. ಏನೋ ಹೆಂಡತಿ ಕಡೆಯಿಂದ ಒಂದು ಆಸೆ ಅಲ್ವಾ ಸರ್, ನನ್ನ ಮಗ ಏನು ತಪ್ಪು ಮಾಡಿಲ್ಲ, ಆಚೆ ಬರ್ಲಿ.
ಹ್ಮ್
ನೋಡ್ದೆ ನಮ್ಗೆ ಮನೇಲಿ ಇರೋಕ್ ಆಗ್ತಾ ಇಲ್ಲ, ಸಂಗತಿ ಇಲ್ಲ ಸರ್.
ಇಲ್ಲಿ ನೋಡಿ. ಹ್ಮ್
ಹಾಗಾಗಿ ಅವ್ರ ಮಾವ ಏನೋ ಇದು ಆ ಕಡೆ ನೋಡ್ತಾರೆ, ಅದು ಏನೋ ಆಗಲ್ಲ ಅಂತ ಏನೋ ಹೇಳಿದ್ರಂತೆ. ಅದಕ್ಕೆ ಏನ್ ಮಾಡ್ತೀರಿ, ನಾವು ದುಡ್ನೋರಲ್ಲ ಸರ್ ಅಂತ, ಶ್ರೀಮಂತರು ಅಲ್ಲ ನಾವು, ಬಡ ಪಾಪಿಗಳು.
ಕೊಲೆ ಮಾಡಿದಾನೆ ಅಂತ ಅನ್ಸುತ್ತ ನಮ್ಗೆ?
ಇಲ್ಲ ಸರ್,
ಅಂದ್ರೆ
ದೇವರಾಣೆ ಇಲ್ಲ ಸರ್. ಅವನು ಒಂದು ಜಿರ್ಲೆ ಕಂಡ್ರೆ ನಗಿತಾನೆ ಆ ಕಡೆ ಅಂತ ನನಗೆ ಯಾವ ರೀತಿ ಕೊಲೆ ಮಾಡಕ್ ಹೋಗ್ತಾನೆ ಸರ್.
ಈಗ ಜೈಲಲ್ಲಿ ಭೇಟಿ ಮಾಡಿದ್ರೆ ಏನ್ ಹೇಳಿದ್ನಂತೆ ನಿಮ್ಮ ಮಗ?
ಅಮ್ಮ ಹಿಂಗ ಆಗತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲಮ್ಮ, ಬಂದ್ಬಿಟ್ಟಿದೀನಿ ಈ ರೀತಿ, ನಾನೇನು ದುಡ್ಡಿನ ಆಸೆನೂ ಹೋಗೋದನ್ನಲ್ಲ ಅಂತ ಏನು ಹೇಳ್ದ. ನಾನು ಇಲ್ಲ, ಅವನು ನಾನು ರಿಯಾಲಿಟಿಯನ್ನು ನಾನು ಮುಂದೆ ಮಾತಾಡೋದು ನನಗೆಲ್ಲ ಮಾತಾಡ್ಬೋದಾಗಿತ್ತು.
ಹ್ಮ್ ಹ್ಮ್
ಯಾಕೆಂದ್ರೆ ಈ ವಿಷಯದಲ್ಲಿ ನನಗೂ ನನ್ನ ಹೆಂಡತಿ ಮನೇಲಿ ನಿನ್ನಿಂದನೇ ಹೆಂಗಾಗಿರೋದು ಅಂತ ಆವಾಗ ಸ್ವಲ್ಪ ಬಾಯಿ ಮಾತು ನಮ್ಗೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಮನೇಲಿ ಈ ವಿಷಯ ಆದ್ಮೇಲೆ.
ಈಗ ಮಕ್ಕಳು ಎಜುಕೇಶನ್, ಉಳಿದ ಇಬ್ಬರು ಮಕ್ಕಳು ಫೀಸ್ ಎಲ್ಲ ಕಟ್ಟಿದ್ದೀರಾ?
ಚಿಕ್ಕೋಳಿಗೆ ಮಾತ್ರ ಕಟ್ಟಿದೀವಿ ಸರ್. ಗೌರ್ಮೆಂಟ್ ಕಾಲೇಜಿಗೆ ಹೋಗ್ತಾ ಇದ್ದಾಳೆ ಅವಳು ಬಸವನಗುಡಿಗೆ. ಈಗ ದೊಡ್ಡ ಮಗಳು ಸೆಕೆಂಡ್ PU pass ಆಗಿ ಮನೇಲೇ ಇದ್ದಾಳೆ, ಅವಳಿಗೆ ಸೇರಿಸ್ಬೇಕು ಅಂತ ನೋಡ್ತಾ ಇದ್ದೀವಿ.
ಚಿಕ್ಕವ್ರು ಏನು ಓದ್ತಿದ್ದಾರೆ?
ಅವಳು ಸೆಕೆಂಡ್ PU ಈಗ ಫಸ್ಟ್ PU ಇಂದ ಸೆಕೆಂಡ್ PU ಹೋಗಿದ್ದಾಳೆ.
ಎರಡನೇವರು?
ಅವಳು ಎರಡನೇ ಅವಳೆ ಹೋಗಿರೋದು, ಅವಳಿಗೆ ಅಡ್ಮಿಷನ್ ಮಾಡಿರೋದು. ದೊಡ್ಡವಳು ಈಗ ಸೆಕೆಂಡ್ PU pass ಮಾಡಿ ಡಿಗ್ರಿ ಹೋಗ್ಬೇಕು, ಮನೇಲಿ ಇದ್ದಾಳೆ. ಸೆಕೆಂಡ್ ಇಯರ್ ಬ್ಯಾಕ್ BCom ಓದ್ತಾ ಇದ್ದ, ಅದು ಡಿಸ್ಕಂಟಿನ್ಯೂ ಮಾಡಿ ಹಾಗೆ ಮನೇಲಿ ಇದ್ಕೊಂಡೆ ಓದ್ಕೊಳ್ತೀನಿ ಅಂತ ಕಳಿಸಿ.
ಹ್ಮ್.
ಯಾಕೆ ಡಿಸ್ಕಂಟಿನ್ಯೂ ಮಾಡಿದ?
ಕಾರಣ
ಅದೇ ನಮ್ಮ ಪರಿಸ್ಥಿತಿ ನೋಡಿ.
ಅಂದ್ರೆ ಏನಾಗಿದೆ ನಿಮಗೆ? ಎಷ್ಟು ವರ್ಷದಿಂದ ಇದೆ?
ಇದು 10 ವರ್ಷ ಸರ್.
ಏನ್ ಸಮಸ್ಯೆ?
ಏನ್ ಸಮಸ್ಯೆ?
2014 ಸೆಪ್ಟೆಂಬರ್ ಏನೋ ಶುರುವಾಗಿರೋದು ನನಗೆ.
ಏನ್ ಕಾಯಿಲೆ ಇದು?
ಇದು ಒಬ್ಬೊಬ್ರು DVT ಅಂತಾರೆ, ಎಲ್ಲ ಡಾಕ್ಯುಮೆಂಟ್ ಇದೆ.
ಹ್ಮ್ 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 ಹೇಳಿ.
DVT ಅಂದ್ರೆ ಏನಂತದ್ದು?
DVT ಅಂದ್ರೆ ಡೀಪ್ ವೇನ್ಸ್ ಥ್ರಾಂಬೋಸಿಸ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಒಳಗಡೆ ನರಗಳೆಲ್ಲ ಬೇಡಾಗಿರೋದು ಒಳಗಡೆ ಇಲ್ಲ.
ಹ್ಮ್
ಇದು ಮತ್ತೆ ವೆರಿಕೋಸ್ ವೇನ್ಸ್ ಅಂತಾರಲ್ಲ, ಅದು ಬ್ಲಡ್ ಕ್ಲಾಟ್ ಆಗಿ ಹೆಚ್ಚು ಕಡಿಮೆ ಇಷ್ಟು ದಪ್ಪ ಆಗಿತ್ತು, ಈ ತೊಡೆ ಸೈಜ್ ಆಗಿ ಈಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ.
ಹ್ಮ್
ಅದೇ TV news ನೋಡಿ, ಅದು ನಮ್ಮ ಅಕ್ಕ ಬಂದು ಏನೋ ನಿಕ್ಕಿ ಏನು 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 ಏನ್ ಕತೆ ಒಂದು ಏನಕ್ಕಾಯ್ತು ಅಂತ TV ನೋಡಿಲ್ವಾ, ಹೋಗ್ ನೋಡು, ಬರ್ತಾ ಇರ್ತಾನೆ, ಯಾಕೆ ಜೈಲಲ್ಲಿ ಇದ್ದಾನಲ್ವ, ಯಾಕೋ ಹಿಂಗ್ ಮಾಡ್ಕೊಂಡಿದ್ದಾನೆ ಅಂದ್ ಆದ್ಮೇಲೆ ಗೊತ್ತಾಗಿದ್ ನಾನು ಸರ್.
ಹ್ಮ್ ಸರ್, ಈಗ ಮಗನಿಂದಲೇ ಆಧಾರ ಆಗಿದಂತ ಇವತ್ತು ಮಗ ಜೈಲು ಸೇರಿದ್ದಾನೆ. ಮನೆ ಪರಿಸ್ಥಿತಿ ಹೇಗಿದೆ?
ಹೌದು, ಅಯ್ಯೋ ಅಯೋಮಯ ಸರ್, ಏನಂತ ಹೇಳಿದ್ರೆ ಬಾಯಿ ಮಾತು ಬರಿ ಯಾವ ರೀತಿ ಹೇಳಿ ಹೇಳಿ ನಿಮ್ಗೆ.
ಹ್ಮ್. ಅಂದ್ರೆ ಈಗ ನಿಮಗೆ ಕಾನೂನು ಹೋರಾಟ ಮಾಡೋದಕ್ಕೆಲ್ಲ ದುಡ್ಡು ಕಾಸಿಗೆಲ್ಲ ಏನ್ ಮಾಡ್ತಿದ್ದೀರಾ?
ಅಲ್ಲ, ನಟ ದರ್ಶನ್ ಕೂಡ ಯಾರು ಭೇಟಿ ಮಾಡಿದ್ರಾ?
ಎಲ್ಲಿಂದ
ನಿಮ್ಗೇನಾದ್ರು ಆರ್ಥಿಕ ಸಹಾಯ ಮಾಡ್ತೀರ ಅಂದ್ರ ಏನು?
ಅವ್ರೇನಾದ್ರು ಕೊಟ್ರ?
ಇಲ್ಲ ಸರ್,
ಯಾರು ಭೇಟಿ ಮಾಡಲಿಲ್ಲ.
ದರ್ಶನ್ ಅವ್ರಿಗೆ ಪರಿಚಯ ಇದ್ದಾನೆ ನಿಮ್ಮ ಮಗ?
ಇಲ್ಲ ಸರ್. ಪಿಕ್ಚರ್ ನೋಡ್ತಾನೆ, ಯಾವ ಪಿಕ್ಚರ್ ನೋಡಿ ಈಗ ವಿಜಯ್ ಪಿಕ್ಚರ್ ಬಂದ್ರು ಹೋಗ್ತಾನೆ, ಎಲ್ಲಾನು ಪಿಕ್ಚರ್ ನೋಡೋದ್ರಲ್ಲಿ ಇದ್ದ ಸರ್.
ಹ್ಮ್. ಅಂದ್ರೆ ಹೆಂಗ್ ಕಾಂಟ್ಯಾಕ್ಟ್ ಈ ಕೊಲೆ ಪ್ರಕರಣಕ್ಕೂ ನಿಮ್ಮ ಮಗ ಹೋಗೋದಕ್ಕೆ?
ಕಾಂಟ್ಯಾಕ್ಟೇ ಇಲ್ಲ ಸರ್ ನನಗೆ. ಇಲ್ಲ, ನಮಗೆ ದುಡ್ಡು ಕಾಸು ಏನು ಬೇಡ ಸರ್, ನನ್ನ ಮಗ ಬಂದ್ರೆ ಸಾಕು ಸರ್, ಏನು ಬೇಡ.
ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.